ನಾನು ಮಾತಾಡಿದೆ ಅಲ್ಲಿ ಈಗ ತಾನೆ ಬೆಳಿಗ್ಗೆ ಮಾತಾಡಿದೆ ಯಾರು ನಮ್ಮ ಒಕ್ಕಾರಿದಾರಲ್ಲ ಯಾರು ಹಾಡ ನಟರಾಜ್ ಮಾತಾಡಿದೆ

ಮೊನ್ನೆ ಸತ್ರ ಅಲ್ಲ ಇನ್ನೂರ ನೆರಡು ಜನ ಅದಕ್ಕೆ ಯಾರು ಪ್ರಾಧೀನ್ಯ ಕೊಡಬೇಕು ಅಹಮದಾಬಾದ್ ಅಲಹಾಬಾದ್ ಆಮೇಲೆ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರ ಜವಾಬ್ದಾರಿ ರೈಲ್ವೆ ಸತ್ರ ಅಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರ್ದ ಕೊಡ್ಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಆ ಕಟ್ಟಿದ ತಕ್ಷಣ ಜನ ಸತ್ರು ಅದಕ್ಕೆ ಪ್ರಧಾನಿ ನಾನು ನಾನು ಅದನ್ನ ಡಿಫೆನ್ಸ್ ಇಲ್ಲ ತಕೊಂಡ್ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ತುಳಿತದಲ್ಲಿ ಸತ್ತದ್ದಲ್ವಾ ಕುಂಭ್ಮೇಡದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾರ ಕೇಳಿದ್ರ ಇವ್ರು ಕೇಳಿದ್ರೇನ್ರಿ ಮತ್ತೆ ಮಾ ಇದಕ್ಕಿದೆ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ರು